ನಾನೊಬ್ಬ ನಿರ್ದೇಶನ ನಿರ್ದೇಶಕನಾಗಿ ಹೇಳ್ತಿದ್ದೀನಿ, ಕ್ಯಾಮ್ರಾ
ಏನೇನು
ಮ್ಯಾಟ್ರ್ ಕ್ಲೋಸ್ ಮಾಡಮ್ಮ, ಕ್ಲೋಸ್.
ಮುಂದೆ ಸರ್ ಕೇಳಿಸ್ಕೊಳ್ಳಿ ಸರ್, ನನ್ನ ಚಿತ್ರೀಕರಣದ ಕ್ಯಾಮ್ರಾ ಮುಂದೆ ನಡೆಯುವಂಥ ಯಾವುದೇ ವಿಚಾರಗಳನ್ನು ಯಾವುದೇ ಆಯೋಗ ಪ್ರಶ್ನೆ ಮಾಡೋ ಹಾಗಿಲ್ಲ.
ಅಷ್ಟೇ, we are done. Exactly, that's what.
ನನ್ನ ಕಥೆಯನ್ನ ಒಂದು ಸೆಕೆಂಡ್ ಗೆಳೆಯ, ಅಲ್ಲಲ್ಲ ನಾನು ಅಲ್ಲಿಗೆ ಬರ್ತೀನಿ, ನಿಮ್ಮ ಪ್ರಶ್ನೆಗೆ ಬರ್ತೀನಿ. ನನ್ನ ಚಿತ್ರೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಕಥೆಗೆ, ನನ್ನ ಚಿತ್ರಕಥೆಗೆ, ನನ್ನ ಸಂಭಾಷಣೆಗೆ, ನನ್ನ ಸಾಹಿತ್ಯಕ್ಕೆ, ನನ್ನ ಸಂಗೀತಕ್ಕೆ, ಆ ಸನ್ನಿವೇಶಕ್ಕೆ ತೆಗೆಯೋದಕ್ಕೆ ಯಾವ ಆಯೋಗವನ್ನು ನನ್ನನ್ನು ಪ್ರಶ್ನೆ ಮಾಡೋ ಹಕ್ಕಿಲ್ಲ.
ಅದು ನಂತರದ ದಿನಗಳಲ್ಲಿ ಸೆನ್ಸರ್ ಬೋರ್ಡ್ ಇದೆ.
ನಾನೊಬ್ಬ ನಿರ್ದೇಶಕ. ಒಂದು ಸೆಕೆಂಡ್, ಅಲ್ಲಿಂದ ಬರ್ತೀನಿ.
ಬರ್ತಾರೆ ಇಲ್ಲಿ.
ಅದನ್ನು ಅದನ್ನು ಹೊರದು ಅದನ್ನು ಹೊರತುಪಡಿಸಿ ಎಸ್ ಆ ಛಾಯಾಗ್ರ ಚಿತ್ರೀಕರಣದ ಅಕ್ಕಪಕ್ಕ ನಡೆಯುವಂಥ ವಿಚಾರಗಳಲ್ಲಿ ನಾವು ಇನ್ನು ಮುಂದೆ ಕಟ್ಟುನಿಟ್ಟಾದ ಕ್ರಮಗಳನ್ನು ತಗೊಳ್ತೀವಿ.
ಬಟ್ ಆನ್ the ಸ್ಪಾಟ್ ಹೇಳ್ತಿರೋದು, on the set, on the set ಇದು ಹೇಳ್ತಾ ಇರೋದು, ಆನ್ ಸ್ಕ್ರೀನ್ ಅಲ್ಲ, on the set.
ಯಾಕೆ ಅಂತೇಳಿದ್ರೆ ನಾವು ಚಿತ್ರೀಕರಣದಲ್ಲಿ ಇರ್ತೀವಿ, ಕ್ಯಾರವಾನಲ್ಲಿ ಏನು ನಡೀತದೆ, ಮರದ ಕೆಳಗಡೆ ಏನು ನಡೀತದೆ, ಎಲ್ಲಿ ನಡೀತದೆ ಅನ್ನೋ ಗೊತ್ತಾಗಲ್ಲ. ಸೊ ಹಾಗಾಗಿ ಇನ್ನು ಮುಂದೆ ಆ ಚಿತ್ರೀಕರಣದ ಯೂನಿಟಲ್ಲೇ ಒಂದು ಟೀಮನ್ನು, ಮ್ಯಾನೇಜಿಂಗ್ ಟೀಮನ್ನು ನಾವು ಮಾಡಲೇಬೇಕಾಗ್ತದೆ. ಯಾಕೆ ಅಂತೇಳಿದ್ರೆ ನಾವು ಜಾಗೃತರಾಗಲೇಬೇಕಾಗ್ತದೆ. ಇಲ್ಲ ಅಂತೇಳಿದ್ರೆ ಯಾರೋ ಮಾಡೋ ತಪ್ಪಿಗೆ ನಿರ್ಮಾಪಕ, ನಿರ್ದೇಶಕ, ಆ ಸಂಸ್ಥೆ ಹೊಣೆ ಹೊಣೆಯನ್ನು ಹೊರಬೇಕಾಗ್ತದೆ. ಸೊ ಹಾಗಾಗಿ ಆ ಬಂಡವಾಳ ಹಾಕಿದವನಿಗೆ ಮತ್ತು ನಿರ್ದೇಶನ ಮಾಡೋನಿಗೆ, ತಂತ್ರಜ್ಞರಿಗೆ, ಕಲಾವಿದರಿಗೆ ತೊಂದರೆ ಬರದೇ ಇರೋ ಹಾಗೆ ನಾವು ಇನ್ನು ಮುಂದೆ ಜಾಗೃತರಾಗ್ತೀವಿ. ಸೊ ಹಾಗಾಗಿ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆಯುವಂಥ ಯಾವುದೇ ವಿಚಾರಗಳನ್ನು ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ. ನನ್ನ ಸ್ವಂತಿಕೆ ಅದು, ನನ್ನ
Exactly, it is as simple as.
Letter ಕೊಡ ಅಂತಂದ್ರೆ
ಕ್ರಿಯಾಶೀಲತೆ ಅದು. ಸೊ ಹಾಗಾಗಿ ಬಲವಂತವಾಗಿ ಆಗಿದ್ದಲ್ಲಿ ಆದಲ್ಲಿ ಅವರು ಶಿಕ್ಷೆಗೆ ಅರ್ಹರು. ಅಂಥವ್ರನ್ನ ಯಾವ ಕಾರಣಕ್ಕೂ ವಾಣಿಜ್ಯ ಮಂಡಳಿ ಸಪೋರ್ಟ್ ಮಾಡಲ್ಲ.
ಬಿಡಿ ಸರ್. ಈಗ ಮೇಡಮ್, ಮ್ಯಾಟ್ರ್ ಕ್ಲೋಸ್ ಮಾಡಿ ಮಾಡ್ದೆ ಸರ್ ಈಗ.
ವಾ ಕೊಡ್ಲಿ, ಕರೆಕ್ಟ್, ಇಲ್ಲೇ ಕೊಡ್ಬೇಕು, ವಾಣಿಜ್ಯ ಮಂಡಳಿಗೆ ಕೊಡ್ಬೇಕು.